ಧಾರವಾಡದ ಶಹರದ ಪ್ರಸಿದ್ಧ ಅಂಜುಮನ್ ಇಸ್ಲಾಂ ಸಂಸ್ಥೆಯ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ ಜನ್ಮ ದಿನಾಚರಣೆ ವಿಜೃಂಭಣೆಯಿಂದ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ವಿಶೇಷವೆಂದರೆ, ಈ ಬಾರಿಗೆ ಪೈಗಂಬರರ ಒಂದೂವರೆ ಸಾವಿರನೇ ಜನ್ಮದಿನಾಚರಣೆ ನಡೆಯುತ್ತಿದೆ. ಈ ಪುಣ್ಯಸ್ಮರಣೆಯ ಅಂಗವಾಗಿ ದಿನಾಂಕ ಏಳು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು ರವಿವಾರ ಸಂಸ್ಥೆಯ ಆವರಣದಲ್ಲಿ ಬೆಳಿಗ್ಗೆ ಹತ್ತು ಪಾಯಿಂಟ್ ಶೂನ್ಯ ಶೂನ್ಯ ಗಂಟೆಯಿಂದ ಸಂಜೆ ಆರು ಪಾಯಿಂಟ್ ಶೂನ್ಯ ಶೂನ್ಯ ಗಂಟೆಯವರೆಗೆ ಬೃಹತ್ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಶಿಬಿರದಲ್ಲಿ ಶಹರದ ಎಲ್ಲಾ ಮೊಹಲ್ಲಾಗಳಿಂದ ಯುವಕರು, ಮಹಿಳೆಯರು ಹಾಗೂ ವಿದ್ಯಾರ್ಥಿಗಳು ಸೇರಿ ಒಂದೂವರೆ ಸಾವಿರಕ್ಕೂ ಹೆಚ್ಚಿನವರು ಸ್ವಯಂ ಪ್ರೇರಿತವಾಗಿ ರಕ್ತದಾನದಲ್ಲಿ ಭಾಗವಹಿಸಲಿದ್ದಾರೆ ಎಂಬ ನಿರೀಕ್ಷೆಯಿದೆ.
ತಾರೀಕಿಗೆ ಬೆಳಿಗ್ಗೆ ಎಂಟರಿಂದ ಆರವರೆಗೆ ಅಂಜುಮನ್ ಇಸ್ಲಾಂ ಸಂಸ್ಥೆ ಆವರಣದಲ್ಲಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಹದಿನೈದು ನೂರನೇ ಈದ್ ಮಿಲಾದು ನಬಿ ಆಚರಣೆಯ ಸಂದರ್ಭದಲ್ಲಿ ಇದು ಹಮ್ಮಿಕೊಳ್ಳಲಾಗಿದೆ. ಸುಮಾರು ಹದಿನೈದು ನೂರು ಯುವಕರು ಹಾಗೂ ಮಹಿಳೆಯರು ಹದಿನೈದು ನೂರು ಜನರ ರಕ್ತದಾನ ಕೊಡಲಿಕ್ಕೆ ಸಿದ್ಧರಿದ್ದಾರೆ. ನನಗನ್ಸುತ್ತೆ ಅದರ ಹೆಚ್ಚು ಆಗ್ಬೋದು. ಮತ್ತು ಅದರ ಜೊತೆಗೆ ಆ, ಅನಾರೋಗ್ಯ ಇದ್ದವ್ರಿಗೆ ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ ಇದೆ. ಡೆಂಟಲ್ ಪ್ರಾಬ್ಲಮ್ ಆಗಲಿ, ಆಮೇಲೆ ಗೈನಕಾಲಜಿ ಆಗಲಿ ಮತ್ತು ಸ್ತ್ರೀಯರ ರೋಗಗಳಾಗಲಿ, ಆಮೇಲೆ ಇ ಸಿ ಜಿಯನ್ನು ಮಾಡ್ತಾ ಇದ್ದಾರೆ ಮತ್ತು ಕಣ್ಣನ್ನು ತಪಾಸಣೆ ಮಾಡ್ತಾ ಇದ್ದಾರೆ. ಕ್ಯಾಟರಾಕ್ಟ್ ಏನಾರ ಇದ್ದವ್ರಿಗೆ ಫ್ರೀ ಆಪರೇಷನ್ ಮಾಡಿಕೊಡ್ತಾ ಇದ್ದಾರೆ ಮತ್ತು ಹಾರ್ಟ್ದು ಏನೋ ಕಂಡು ಬಂದಲ್ಲಿ ಅವ್ರಿಗೂ ಫ್ರೀ ಮಾಡಿಸ್ಕೊಡುವಂಥ ವ್ಯವಸ್ಥೆನ ಮಾಡಲಾಗಿದೆ. ಮತ್ತು ಬಂದವ್ರಿಗೆ ಏನಾರ ವೈದ್ಯರು ಏನಾರ ಔಷಧಿಯನ್ನು ಬರೆದು ಕೊಟ್ರೆ ಅದನ್ನು ಉಚಿತವಾಗಿ ಆ, ಔಷಧಿಯನ್ನು ಕೊಡ್ತಾ ಇದ್ದೇವೆ. ಇದು ಒಂದು ಇತಿಹಾಸದಲ್ಲಿ ಈ ಉತ್ತರ Karnataka ಭಾಗ ಆಗಲಿ, Karnataka ಭಾಗದಲ್ಲಿ ಯಾರೂ ಮಾಡಲಾರದಂಥ ಒಂದು ದೊಡ್ಡ ಬೃಹತ್ ಮೆಗಾ ಹೆಲ್ತ್ ಚೆಕಪ್ ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಇದೆ. ಅದಕ್ಕೆ ತ- ಎಲ್ಲರೂ, ಇದು ಸರ್ವ ಧರ್ಮದ ಕ್ಯಾಂಪು. ಎಲ್ಲ ಸಮಾಜದವರು ರಕ್ತದಾನ ಮಾಡಬಹುದು, ಎಲ್ಲ ಸಮಾಜದವರು ಅನಾರೋಗ್ಯ ಇದ್ದವರು ಅದಕ್ಕೆ ಲಾಭ ಪಡಿಬೋದು. ಅದಕ್ಕೆ ಎಲ್ಲರೂ ಸಹಕರಿಸಿ ಇದಕ್ಕೊಂದು ಸಕ್ಸಸ್ ಮಾಡಬೇಕಂತ ಎಲ್ಲರಿಗೂ ವಿನಂತಿಸುತ್ತೇನೆ.
ಇದೇ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧೋಪಚಾರ ಕೂಡ ನೀಡಲಾಗುತ್ತಿದೆ. ಈ ಶಿಬಿರವನ್ನು ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಸಂಯುಕ್ತವಾಗಿ ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ವಿನಂತಿಸಲಾಗಿದೆ.